ದೋಸ್ತರ ಎಲ್ಲ ರೈತ ಬಂದ್ರ ನಮಸ್ಕಾರ ಅಣ್ಣ. ಅಣ್ಣ ಋಷಿ ಏನಪ್ಪ ಅಂದ್ರೆ ಅಣ್ಣ ರೀ ನೋಡ್ರಿ, ನಾವು ರೀ ಎಲಬಳ್ಳಿ ಬಗ್ಗೆ ಮಾಹಿತಿ ಹತ್ತು ನೋಡ್ರಿ. ನಾ ನೋಡ್ರಿ ಯಾವ ಥರ ಮಾಡ್ತಾವ ಅನ್ನೋದು ಎಲಬಳ್ಳಿ ನೋಡ್ರಿ. ಇದನ್ನ ಇದೇ ಸಲ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತದ್ರ ಹಂಗೆ ನಮ್ಮ ಐ ಡಿಗೆ ಸಬ್ಸ್ಕ್ರೈಬ್ ಆಗ್ಯಾನ, ಹಂಗೆ ಎಲ್ಲರಿಗೆ ಶೇರ್ ಮಾಡೋಣ. ಆದಷ್ಟು ಎಲಬಳ್ಳಿ ಮಾಹಿತಿ ಹತ್ತು ನೋಡ್ರಿ, ಯಾವ ಥರ ಎಲ್ಲಿ ಕಡಿಬೇಕ್ರಿ, ಯಾವ ಥರ ಇದು ಮಾಡ್ಬೇಕು ಅನ್ನೋದು ರೀ. ಇದು ನೋಡ್ರಿ ಜಸ್ಟ್ ಇದು ಎಲಬಳ್ಳಿ ಇರದ, ಇದು ಎಲಬಳ್ಳಿ ಇರದ. ಇದನ್ನ ಯಾವ ಥರ ಮಾಡ್ಬೇಕಂದ್ರೆ ಇಟ್ಟಿರೋದು ಏನದ, ಇದನ್ನ ಪೈಲ ಇದನ್ನ ಪೈಲ ಹಚ್ಚೋದ್ ಮುಂದೆ ಏನು ಮಾಡ್ಬೇಕಂದ್ರೆ ರೀ, ಪೈಲ್ ನುಗ್ಗಿ ಗಿಡನ ಇವು ನುಗ್ಗಿ ಗಿಡ ರೀ. ಪೈಲ್ ಇವನ್ನ ಅಗಾವ ಇದಕ್ಕಿಂತ ಪೈಲ ಎರಡು ತಿಂಗಳು ಹಚ್ಬೇಕೇನ. ಎರಡು ತಿಂಗಳು ಹಚ್ಚಿ ಮ್ಯಾಲ ಆಮೇಲನ ಇದನ್ನ ಬಳ್ಳಿಯನ ಬಳ್ಳಿ ಹಚ್ಬೇಕನ. ಈ ಬಳ್ಳಿಯನ ಯಾವಾಗ ಹಚ್ಬೇಕಂದ್ರೆ ರೀ, ಅವು ಗಿಡನ ಒಂದು ನಡದ ಮ್ಯಾಗ ಬರ್ಬೇಕನ. ನಡದ ಮ್ಯಾಗ ಬಂದ್ಕನ ರೀ ಅವ್ನ ಹಚ್ಬೇಕನ. ಇವು ಬಳ್ಳಿಯನ ಯಾವ ಒಂದು ತರುಗೆ ಹೆಂಗೆ ಬರ್ತೈತೆ ಅಂದ್ರನ ಇದೈತೆ ಅನ್ನೋದು ಇದೈತೆ ಅನ್ನೋದ ಒಂದು ಎರಡು ಮೂರು ನಾಲ್ಕು ಏಳು ಏಳು ಗಣಿಕೆ ಬರ್ತೈತೆ ಅನ್ನೋದ. ಏಳು ಗಣಿಕೆ ರೀ. ಅದನ್ನ ಒಂದು ತರುಗಿ ಅದಕ್ಕೆ ರೀ ಬಂದ್ರಿ ಆರು ರೂಪಾಯಿ ರೀ ಅಥವಾ ಏಳು ರೂಪಾಯಿ ಬೀಳತ್ತೆ ರೀ. ಸ್ವಲ್ಪ ಬೇರೆ ಊರಿಗೆ ಹೋಗ್ತಂದ್ರೆ ಸ್ವಲ್ಪ ಸ ಕಮ್ಮಿ ರೇಟ್ ಬೀಳತ್ತೆ ರೀ. ಇಲ್ಲಿ ಆಜು ಬಾಜು ಊರಿಗೆ ಅಂದ್ರೆ ರೀ ಸ್ವಲ್ಪ ರೇಟ್ ಹೆಚ್ಚಾಕತಿ. ಇದನ್ನ ಇದನ್ನ ತೊಂದ್ರಿ ಒಂದು ಈ ಥರ ಈ ಥರ ಇದನ್ನ ಮಾಡ್ಬೇಕನ್ ಕುರ್ಪಿಲೆ ರೀ. ಈ ಥರ ಕುರ್ಪಿಲೆ ಇದು ಮಾಡಿರಿ, ಆಮೇಲೆ ಹಚ್ಬೇಕ್ರಿ ಇದನ್ನ. ಈ ಥರ ಮಾಡ್ಬೇಕನ. ಈ ಥರ ಈ ಥರ ಮಾಡಿ ಮ್ಯಾಲನ ಅದ ಹಿಂಗೆ ಇರತ್ತನ ಬಳ್ಳಿ. ಅದನ್ನ ಈ ಸಲ ಗಿಡಕ್ಕಿಟ್ಟು ಹಚ್ಬೇಕನ. ಇವು ಗಿಡನ ಇವು ಜಸ್ಟ್ ಈಗ ಒಂದು ಏಳು ಎಂಟು ತಿಂಗಳು ಆತು ನಾನು. ಏಳು ಎಂಟು ತಿಂಗಳಿಗೆ ಈ ಥರ ಆಗ್ಯಾವ ಗಿಡಗಳ. ಆದಷ್ಟು ನೋಡ್ರಿ ಇದೇ ಥರ ಮತ್ತು ಆದಷ್ಟು ರೀ ನೋಡ್ರಿ ಈ ರೇಷ್ಮೆ ತಪ್ಲರದ ಇದನ್ನ ರೇಷ್ಮೆ ತಪ್ಲು ಸಹ ಹಚ್ಬೇಕ್ರಿ ಇದು ಒಳಗೆ ರೀ. ನೋಡ್ರಿ ಈ ಥರ ಆಯ್ತು ನೋಡ್ರಿ ನಮ್ದು. ಜಸ್ಟ್ ಈಗ ಬಳಿಗೆ ರೀ ಒಂದು ಏಳು ತಿಂಗಳು ಆಯ್ತು ನೋಡಿ ನನಗೆ. ಅಂದ್ರೆ ಗಿಡ ಪೈಲ್ ಹಚ್ಚಿದ್ರಿ, ಗಿಡ ಹಚ್ಚಿ ಮ್ಯಾ ಇದು ಬಳಿಗೆ ಜಸ್ಟ್ ಐದು ತಿಂಗಳು ಐತ್ರಿ. ಗಿಡಗಳ್ದು ಎಲ್ಲ ಹಿಡ್ದು ಒಂದು ಏಳರಿಂದ ಎಂಟು ತಿಂಗಳು ಐತ್ರಿ. ನೋಡ್ರಿ ಈ ಥರ ಆಯ್ತು ನೋಡ್ರಿ ಬೆಳೆ ನಮ್ದು ಈಗ ಜಸ್ಟ್ ಜಸ್ಟ್ ನಾವು ಡ್ರಿಪ್ ಮಾಡಿದ್ ನೋಡ್ರಿ, ಈ ಥರ ಆಯ್ತು ನೋಡ್ರಿ. ಆದಷ್ಟು ರೀ ಇದನ್ನ ಎಲಿ ಯಾವ ಥರ ಕಡಿಬೇಕಂದ್ರೆ ರೀ, ಅದ ಸ್ವಲ್ಪ ಎಲಿ ರೀ ಈ ಥರ ಕಡಿಬೇಕ್ರಿ. ತೋರ್ಸ್ ನೋಡ್ರಿ ಯಾವ ಥರ ಎಲಿ ಕಡಿಬೇಕಂದ್ರೆ ರೀ. ನೋಡ್ರಿ ಈ ಥರ ಎಲಿ ಕಡಿಬೇಕ್ರಿ ಇದನ್ನ. ಅಂದ್ರೆ ಇದ್ರ ಉಗುರ್ದವ್ರಿ, ಅದನ್ನು ಮುಂದಿನ ವಿಡಿಯೋ ತೋರಿಸ್ ನಾನು ಉಗುರು ಯಾವ ಥರ ಇರ್ತೈತೆ ಅನ್ನೋದ. ನೋಡ್ರಿ ಈ ಥರ ಕಡಿಬೇಕು ಎಲಿ ಎಲಿ ಈ ಥರ ಕಡಿದ್ರಿ. ಆಮೇಲೆನ ಇವ ಒಂದು ಎಲಿ ಬಂದ್ರಿ ನಾಲ್ಕು ಎಲಿಗೆ ಒಂದು ರೂಪಾಯಿ ನೋಡ್ರಿ. ನಾಲ್ಕು ಎಲಿಗೆ ಇವು ಜಸ್ಟ್ ಈಗ ನಾಲ್ಕು ಎಲಿಗೆ ಒಂದು ರೂಪಾಯಿ ಅಂದ್ರೆ ಇವ ಎಂಟು ಎಲಿದವ್ರಿಗೆ ಎರಡು ರೂಪಾಯಿ ಆಯ್ತು ನೋಡ್ರಿ. ಆದಷ್ಟು ಇದ್ರಿಂದ ಉಪಯೋಗ ಬರತ್ತೆ ರೀ. ವರ್ಷಕ್ಕೆ ಏನಂದ್ರು ರೀ ಒಂದು ಹತ್ತು ಲಕ್ಷ ರೂಪಾಯಿ ನಿಕ್ಕಿ ಆಕೈತೆ ನೋಡಿ. ನಾನು ಒಟ್ಟ ಕಮ್ಗ ದುಡ್ಕೊಂತ ತಿಂದ್ರೆ ರೀ ಹತ್ತು ಲಕ್ಷ ರೂಪಾಯಿ ನಿಕ್ಕಿ ಆಕೈತನ. ಇಲ್ಲಾಂದ್ರು ದಿನಾನ ಸಂತೆ ಸಂತೆ ಇಡ್ಯಾಡ್ರ ನೀವು ಹೆಚ್ಚು ಆಗ್ಬೋದೇನ. ಅಂದ್ರೆ ದ ಮೂಡ್ಲಿಗೆ ಸಂತಿ ಇದ್ರ ಸಂತಿ ಅದು ಎಲ್ಲ ಇರ್ತಾರಲ್ಲ ಸಂತಿಗಳು ಇವ. ಆಯ್ತಾರ ಸೋಮವಾರ ಮಂಗಳವಾರ ಈ ಎಲ್ಲ ಥರ ಇಲ್ಲಿ ಸಂತಿಗಳು ತೊಗೊಂಡ್ ತೊಗೊಂಡು ಮಾರಿ ಅಂದ್ರೆ ನೀವು ಲಾಭ ಆಗೈತನ. ಶೇಕಡ ಹಾಕಿಲ್ಲ ಅಂದ್ರೆ ಮೂವತ್ತು ರೂಪಾಯಿ ನಕ್ಕಿ ಬೀಳ್ತಾನ. ಮೂವತ್ತು ರೂಪಾಯಿ ಮಾಡಿದ್ರೆ ನೀವು ರಗಡ್ ಉತ್ಪನ್ನ ಆಕೈತಿ ನಿಮ್ಗೆ ಸಾರಿ. ಇದನ್ನ ಬಳ್ಳಿ ಸಹ ಕಟ್ಬೇಕೇನ ಅದನ್ನ. ಅಂದ್ರೆ ಬಳ್ಳಿ ರೀ ಈ ಥರ ಇಟ್ಕೊಂಡ್ರಿ ಕಟ್ಬೇಕ್ರಿ ಇದನ್ನ. ಇದು ಕಟ್ಟುದ್ರಿ ಆಪ್ ಅಂತಾರೆ ಇದಕ್ಕೆ. ಈ ಥರ ಇರುತ್ತೆ ನೋಡ್ರಿ ಆಪ್ ಇದ ನೋಡ್ರಿ.
ಈ ಥರ ಆಪ್ ಬರ್ತೈತ್ರಿ. ಹಿಂಗೆ ಹಾಕಿ ಈ ಥರ ಕಟ್ಬೇಕ್ರಿ. ಇದ್ರದ್ದು ಒಂದು ಕಟ್ಟ ಬೇರೆ ಐತ್ರಿ ಅದ, ಇದ್ರ ಒಂದು ಕಟ್ಟ ಐತ್ರಿ. ಅದನ್ನ ರೀ ಮುಂದಿನ ವಿಡಿಯೋ ತೋರಿಸ್ನೇನ. ಆದಷ್ಟು ರೀ ನಮ್ಮ ಐಡಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಣ. ಆದಷ್ಟು ಇಂಥ ವಿಡಿಯೋಗಳು ಮಾಡ್ದು ನೋಡೋಣ ನಾವು. ಅಂದ್ರೆ ಜಸ್ಟ್ ಇದೇ ಒಂದೇ ವಿಡಿಯೋ ನಮ್ಮದನ್ನ, ಒಂದೇ ವಿಡಿಯೋ ರೀ. ಆದಷ್ಟು ಅಷ್ಟೊಂದು ಮಾಹಿತಿ ಇಲ್ಲ ರೀ ವಿಡಿಯೋ ಬಗ್ಗೆ ರೀ, ಆದರೂ ಸಹ ಮಾಡತ್ತನ್ ರೀ. ನೋಡಿರಿ, ಎಲ್ಬೈ ಬಗ್ಗೆ ಫುಲ್ ಮಾಹಿತಿ ಐತ್ರಿ. ಈಗ ನಾವು ಹುಟ್ಟಿದಂದ್ರೆ ಎದುರು ಹೋಗೋದನ್ ರೀ, ಎಲ್ಲ ಥರ ಹುಟ್ಟಿದಂದ್ರೆ ಎದುರು ಹೋಗೋದನ್ ರೀ. ನೋಡ್ರಿ, ಆದಷ್ಟು ಎಲ್ಬೈ ಈ ಥರ ಐತೆ ನೋಡ್ರಿ ನಮ್ಮದ, ಈ ಥರ ಐತೆ ನೋಡ್ರಿ, ತೋರ್ಸಾತ್ ನೋಡ್ರಿ. ಜಸ್ಟ್ ನೀರು ಚಾಲು ಮಾಡಿದನ್ರಿ, ನೀರು ಚಾಲು ಮಾಡಿದಾಗ ವಿಡಿಯೋ ಮಾಡ್ತಾನೆ ನೋಡ್ರಿ ಇದನ್ನ. ಏನು ಯಾವ ಥರ ಬಳ್ಳಿ ಐತೆ ಅನ್ನೋದು ಇಲ್ಲಿ ಐತೆ ನೋಡ್ರಿ. ಈ ಥರ ಬಳ್ಳಿ ಐತನ, ಅದನ್ನು ಯಾವ ಥರ ಕಟ್ಬೇಕು ಅನ್ನೋದು ಹೇಳ್ತಾನ. ಮುಂದಿನ ವಿಡಿಯೋ ತೋರಿಸ್ತಾನ. ಅಂದ್ರೆ ಮುಂದಿನ ವಿಡಿಯೋದಾಗ ಇನ್ನೊಬ್ಬನ ಅಣ್ಣನ ಕರ್ಕೊಂಬರ್ತನೋ, ಅವಾಗ ತೋರಿಸ್ತಾನ. ಈ ಥರ ಬಳ್ಳಿ ಐತ್ರಿ. ಈ ಥರ ಬಳ್ಳಿ ಬೆಳಿಬೇಕಂದ್ರೆ ಏನ ಇದು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ನಮ್ದು. ಒಂದು ಮೂರು ಮಂದಿರ ಬೇಕೇ ನೋಡು. ಒಂದು ಹತ್ತು ಗುಂಟೆ ಹೆಚ್ಚಿದ ತಿಳ್ಕೊಳ್ಳೋಣ, ಒಂದು ಮೂರು ಮಂದಿರ ನಕ್ಕಿಬೇಕು. ಒಬ್ಬರ ಇಲ್ಲಿ ಕಡೆ ಹಾಕ್ಬೇಕು ರೀ, ಒಬ್ಬರ ಬಳ್ಳಿ ಕಟ್ಟಾಕ್ಬೇಕು, ಒಬ್ಬರ ಗಿಡ ಚೆಂಡಿ ಕಡೆ ಹಾಕ್ಬೇಕು. ಅಂದ್ರೆ ನಕ್ಕಿ ಒಂದು ಮೂರು ಮಂದಿರ ನಕ್ಕಿಬೇಕು ರೀ. ಈ ಥರ ಮಾಡಿದ್ ನೋಡ್ರಿ ನಾವು. ಆದಷ್ಟು ರೀ, ಆದಷ್ಟು ಎಲ್ಲರಿಗೆ ಶೇರ್ ಮಾಡ್ರ ಅಂದ್ರೆ ನಿಮ್ಮ ದೋಸ್ತಗಳಿಗೆ ಅದು ರೀ. ಎಲ್ಬಳ್ಳಿ ಬಗ್ಗೆ ಮಾಹಿತಿ ಇಲ್ದವ್ರಿ ಯಾರು ಹಸ್ತಂತಾರ ನಿಮ್ಮ ದೋಸ್ತಗಳು ಎಲ್ಬಳ್ಳಿ ಬಗ್ಗೆ ಮಾಹಿತಿ ಇನ್ನೂ ಆದಷ್ಟು ಹೆಚ್ಚಿನ ಮಾಹಿತಿ ಕೊಡ್ತೀನಿ ರೀ. ಆದಷ್ಟು ನಮ್ಮ ವಿಡಿಯೋಗೆ ಎಲ್ಲರಿಗೂ ಶೇರ್ ಮಾಡ್ರ ಅದನ್ನ ನೋಡ್ತಾನೆ ರೀ. ಇದೆಷ್ಟು ಓಡತ್ತೆ ಅನ್ನೋದು ರೀ. ಓಡಿಮೇಲೆ ಮುಂದಿನ ವಿಡಿಯೋ ಮಾಡ್ತೀನಿ ನೋಡೋಣ. ಆದಷ್ಟು ಎಲ್ಲರಿಗೂ ಶೇರ್ ಮಾಡ್ರಣ. ನಮಸ್ಕಾರ ರೀ.